ತುಮಕೂರು ಜಿಲ್ಲೆ ಕುಣಿಗಲ್ ಪಟ್ಟಣದ ಮದ್ದೂರು ರಸ್ತೆಯ ಸುಣ್ಣದ ಬೀದಿ ವಾಸಿ ವಿಜಯಕುಮಾರ್ ಅಲಿಯಾಸ್ ವಿಜಿ ಹಾಗೂ ಅಜ್ಜೇಗೌಡನಪಾಳ್ಯ ಗ್ರಾಮದ ವಾಸಿ ಜಗದೀಶ್ ಗಾಯಗೊಂಡಿರುವ ವ್ಯಕ್ತಿಗಳು. ಕುಣಿಗಲ್ ಪಟ್ಟಣದ ಹೌಸಿಂಗ್ ಬೋರ್ಡ್ ಕಾಲೋನಿಯ ನಿವಾಸಿ ಮಂಜುನಾಥ್ ಅಲಿಯಾಸ್ ಮಂಜ, ಆತನ ಸ್ನೇಹಿತ ವಿನಯ್ ಮತ್ತು ವಿಜಯ್ ಜಗದೀಶ್ ಅವರ ನಡುವೆ ಹುಡುಗಿಯ ಪ್ರೇಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಹಲವು ದಿನಗಳಿಂದ ಗಲಾಟೆಗಳು ನಡೆಯುತ್ತಿದ್ದು, ನಂತರ ಸುಮ್ಮನಾಗಿದ್ರು. ಶನಿವಾರ ಸಂಜೆ ಮಾತುಕತೆಯೆಂದು ಮಂಜುನಾಥ್, ಆತನ ಸ್ನೇಹಿತ ವಿನಯ್, ವಿಜಯ್ ಹಾಗೂ ಜಗದೀಶ್ ಅವರನ್ನು ಕುಣಿಗಲ್ ಪಟ್ಟಣದ ತುಮಕೂರು ರಸ್ತೆಯ ಶನಿ ಮಹಾತ್ಮ ದೇವಾಲಯದ ಸಮೀಪ ಕರೆಸಿಕೊಂಡು ಮಾತುಕತೆ ನಡೆಸುವ ವೇಳೆ ತೀವ್ರ ವಾಗ್ದಾಳಿ ನಡೆದು ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ಮಚ್ಚಿನಿಂದ ವಿಜಯ್ ಹಾಗೂ ಜಗದೀಶ್ ಮೇಲೆ ಹಲ್ಲೆ ಮಾಡಲಾಗಿದೆ.
ಫೋನ್ ಮಾಡು, ಫೋನ್ ಮಾಡು, ಫೋನ್ ಮಾಡು, ಫೋನ್ ಮಾಡು, ಫೋನ್ ಮಾಡು.
ಹಲ್ಲೆಯಲ್ಲಿ ಜಗದೀಶ್ ಹಾಗೂ ವಿಜಯ್ ತೀವ್ರವಾಗಿ ಗಾಯಗೊಂಡ ಹಿನ್ನೆಲೆ ಕುಣಿಗಲ್ ಪಟ್ಟಣ ಸರ್ಕಾರಿ ಆಸ್ಪತ್ರೆಗೆ ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಆದಿಚುಂಚನಗಿರಿ ಆಸ್ಪತ್ರೆಗೆ ಕಳಿಸಿಕೊಡಲಾಗಿದೆ. ಇನ್ನು ಹಲ್ಲೆ ನಡೆಸಿದ ಆರೋಪಿಗಳು ಪರಾರಿಯಾಗಿದ್ದು, ಅವರ ಪತ್ತೆಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ತಿಮ್ಮಯ್ಯ, ENewsTV, Tumakuru.